ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಡಾಕ್ಟರ್ ಬಿ ಕೆ ಶಿವಣ್ಣ ಅವರು, ಪ್ರಾಧ್ಯಾಪಕರು, ಕೃಷಿ ಕೀಟಶಾಸ್ತ್ರ ವಿಭಾಗ, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ನವಿಲೆ, ಶಿವಮೊಗ್ಗ ಇಲ್ಲಿನ ತಜ್ಞರು ನಮ್ಮ ಜೊತೆಗಿದ್ದಾರೆ. ಈಗ ಏನಂತಂದ್ರೆ ಸದ್ಯದ ಬಂದು ಸ್ಥಿತಿಯಲ್ಲಿ ಮಾವು ಚಿಗುರ್ತಾ ಇದೆ, ಮಾವಿನ ಒಂದು ಹೂ ಬಿಡ್ತಾ ಇದೆ. ಎಲ್ಲೂ ನೋಡಿದ್ರೂ ಕೂಡ ಈ ಮಾವಿನ ಹೂವಿನ ಒಂದು ಪರಿಮಳದ ಜೊತೆಗೆ ಇದರ ಒಂದು ಆಹ್ಲಾದಕರ ಒಂದು ಸೌಂದರ್ಯ ಕೂಡ ನಾವು ಕಾಣಬಹುದು. ಈ ನಿಟ್ಟಿನಲ್ಲಿ ಇದರ ಒಂದು ಅಂದರೆ ಈ ಬೆಳೆಗೆ ಬಾಧಿಸ್ತಕ್ಕಂಥ ಒಂದು ಕೀಟಗಳ ಬಗ್ಗೆ, ರೋಗಗಳ ಬಗ್ಗೆ ಕೂಡ ಇವರು ಸ್ವಲ್ಪ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರಕ್ಕೆ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ಕಾರ.
ಹೇಳಿ ಸರ್, ಈಗ ಮಾವಿನ ಒಂದು ಫಸಲಿನ ಬಗ್ಗೆ ಬಂದರೆ, ಶಿವಮೊಗ್ಗ ಜಿಲ್ಲೆಗೆ ಬಂದರೆ ಇದರ ಒಂದು ಸ್ಥಿತಿ, ವಸ್ತುಸ್ಥಿತಿ ಯಾವ ರೀತಿಯಿಂದ ಇದೆ ಅಂತ ಅನ್ನೋ ಸ್ವಲ್ಪ ಪರಿಚಯದೊಂದಿಗೆ.
ಈ ಮಾವಿನ ಹಣ್ಣು ಏನು ನಾವು ಎಲ್ಲರೂ ತಿಂತದೀವೋ, ದೇಶ ವಿದೇಶಗಳಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ಹೆಚ್ಚಿನ ಬೇಡಿಕೆ ನಮ್ಮ ದೇಶದಲ್ಲೆಲ್ಲ, ಹೊರದೇಶಗಳು ಸಹ ಬೇಡಿಕೆ ಇರೋದ್ರಿಂದ ಇದು ನಮ್ಮ ಹಣ್ಣಿನ ರಾಜ ಅಂತ ಕರಿತೀವಿ. ಅದರಲ್ಲೂ ಕರ್ನಾಟಕದಲ್ಲಿ ಧಾರವಾಡ, ಶಿವಮೊಗ್ಗ, ಬೆಂಗಳೂರಿನಲ್ಲಿ ಇದನ್ನು ಕೋಲಾರ ಜಿಲ್ಲೆಗಳಲ್ಲಿ ಯಥೇಚ್ಛವಾಗಿ ಬೆಳೀತಿದ್ದೀವಿ. ಇದು ಉಷ್ಣವಲಯದ ಬೆಳೆಯಾಗಿದ್ದು, ಈ ಬೆಳೆಯನ್ನು ಉಷ್ಣವಲಯದಲ್ಲಿ ಬೆಳೆಯುವುದರಿಂದ ಹಾಗೂ ಕೆಂಪು ಮಣ್ಣಿನಲ್ಲಿ ಬೆಳೆಯುವುದರಿಂದ ಇದಕ್ಕೆ ಕೀಟಗಳ ಬಾಧೆ ಮತ್ತು ರೋಗಗಳ ಬಾಧೆ ಕಡಿಮೆಯಾಗಿರುತ್ತದೆ. ಇದಲ್ಲದೆ ಇವುಗಳ ಎಷ್ಟೇ ಉತ್ಕೃಷ್ಟವಾಗಿ ನಾವು ಪೋಷಕಾಂಶಗಳನ್ನು ಕೊಟ್ಟು ಬೆಳೆದರೂ ಸಹ ಕೀಟ ರೋಗಗಳ ಬಾಧೆಯಿಂದ ಇವುಗಳು ಮುಕ್ತಿಯಾಗುವುದಿಲ್ಲ. ಈಗ ಡಿಸೆಂಬರ್ ಮತ್ತು ನವೆಂಬರ್ ತಿಂಗಳಾಗಿರೋದರಿಂದ ಮಾವು ಎಲ್ಲ ಕಡೆ ಸಹ ಹೂ ಬಿಡುತ್ತದೆ ಮತ್ತು ತದನಂತರ ಸಣ್ಣ ಕಾಯಿಗಳಿಂದ ಹಣ್ಣಿಗೆ ಬರುವಷ್ಟೊತ್ತಿಗೆ ಸುಮಾರು ನಾಲ್ಕು ತಿಂಗಳು ಸಮಯ ಬೇಕಾಗುತ್ತದೆ. ಈ ಮಾವಿನ ಬೆಳೆಯಲ್ಲಿ ರೈತರು ಉದಾಸೀನ ಮಾಡದಂತೆ ಕೀಟ ನಿರ್ವಹಣೆಯನ್ನು ಮಾಡಿದರೆ ಮಾತ್ರ ಉತ್ತಮ ಗುಣಮಟ್ಟದ ಹಣ್ಣುಗಳು ಅವರಿಗೆ ದೊರೆತು ಮತ್ತು ಅವುಗಳನ್ನು ವಿದೇಶಕ್ಕೂ ಸಹ ರಫ್ತು ಮಾಡಬಹುದು. ಮುಖ್ಯ
ಡಾಕ್ಟ್ರೇ, ಈಗ ಪ್ರಮುಖವಾಗಿ ನಾವು ಈ ಮಾವಿನ ಬೆಳೆಯಲ್ಲಿ ಕೀಟಗಳಿಗೆ ಬಂದರೆ ಯಾವೆಲ್ಲ ಒಂದು ಕೀಟಗಳು ಬಾಧಿಸ್ತವೆ ಅಂತ ಹೇಳ್ತೀರಾ ಪ್ರಮುಖವಾಗಿ?
ಮಾವಿನ ಬೆಳೆಗೆ ಬರುವ ಕೀಟಗಳನ್ನು ನಾವು ವಿಂಗಡಣೆ ಮಾಡಿದರೆ ಎರಡು ಥರ ವಿಂಗಡಣೆ ಮಾಡ್ಬೋದು. ಒಂದು ರಸ ಹೀರುವ ಕೀಟಗಳನ್ಬೋದು, ಮತ್ತು ಹಣ್ಣನ್ನು ಅಥವಾ ಬೇರು, ಕಾಂಡ ಇವುಗಳನ್ನು ಕಚ್ಚಿ ಅಥವಾ ಕೊರೆದು ತಿಂತಕ್ಕಂಥ ಹುಳುಗಳು ಕೀಟಗಳು ಅಂತ ಹೇಳ್ಬೋದು. ಮೊದಲನೇದಾಗಿ ನಾನು ಏನು ಹೇಳಿದ್ರೆ ರಸ ಹೀರುವ ಕೀಟಗಳಂತ ಏನು ಹೇಳಿದ್ವಾ, ರಸ ಹೀರುವ ಕೀಟಗಳಲ್ಲಿ ಅತಿ ಮುಖ್ಯವಾದ ಕೀಟಗಳೆಂದರೆ ಜಿಗಿ ಹುಳು, ಹಿಟ್ಟು ತಿಗಣೆ, ಎಲೆಗಂಟು ಮಾಸಕ ಅಥವಾ ಗಾಲ್ಮಿಡ್ಜ್ ಅಂತ ಕರಿತೀವಿ. ಮತ್ತು ಇವು ಕೀಟಗಳ ಗುಂಪಿಗೆ ಸೇರಿದರೆ ಅನ್ಯ ಜಾತಿಗೆ ಸೇರಿದ ನುಸಿ ಅಥವಾ ಮೈಟ್ ಅಂತ ಕರೀತಕ್ಕಂಥ ಇದು ಒಂದು ಉಪಟಳವು ಹೆಚ್ಚಾಗಿರುತ್ತದೆ. ಅದೇ ರೀತಿ ಹಣ್ಣಿನ ಮೇಲೆ ಹಾಗೂ ಕಾಂಡ ಮತ್ತು ಎಲೆಗಳನ್ನು, ರೆಂಬೆಗಳನ್ನು ಕಚ್ಚಿ ತಿನ್ನುವ ಕೀಟಗಳೆಂದರೆ ಹಣ್ಣಿನ ನೊಣ, ಓಟೆ ಕೊರಕ, ರೆಂಬೆ ಕುಡಿ ಕೊರಕ, ಕಾಂಡ ಕೊರಕ, ಕೆಂಜಿಗ ಹಾಗೂ ಎಲೆ ತಿನ್ನುವ ಹುಳುಗಳು ಅತಿ ಮುಖ್ಯವಾದ ಕೀಟಗಳಾಗಿರುತ್ತವೆ. ನಾವು ಈಗ ಈ ಮಾವಿಗೆ ಬರ್ತಕ್ಕಂಥ ಕೀಟಗಳು ಒಂದೊಂದಾಗಿ ನಾವು ಯಾವ ರೀತಿ ನಿರ್ವಹಣೆ ಮಾಡಬೇಕಂದ್ರೆ, ಮೊದಲನೇದಾಗಿ ರಸ ಹೀರುವ ಕೀಟಗಳು. ರಸ ಹೀರುವ ಕೀಟಗಳಂತ ನಾವು ಈಗಾಗಲೇ ತಿಳಿಸ್ಕೊಟ್ಟಿದ್ದೀವಿ ನಾವು ತಮಗೆ. ಅದರಲ್ಲಿ ಜಿಗಿಹುಳು. ಜಿಗಿಹುಳು ಸಾಮಾನ್ಯವಾಗಿ ಡಿಸೆಂಬರ್ ಮತ್ತು ಜಾನ್ವರಿ ತಿಂಗಳಲ್ಲಿ ಯಥೇಚ್ಛವಾಗಿ ಎಲೆಗಳ ಮೇಲೆ ಕುಳಿತು ಹೂ ಬಿಡುವ ಸಮಯದಲ್ಲಿ ಅಪ್ಸರೆ ಮತ್ತು ಪ್ರಾಯದ ಹುಳುಗಳು ಹೂವಿಗೆ ಮುಂಚೆ ಹಾಗೂ ಕಾಯಿ ಕಟ್ಟುವ ಸಮಯದಲ್ಲಿ ಅವುಗಳ ಮೇಲೆ ರಸ ಹೀರುವುದರಿಂದ ಅವುಗಳು ಬಲಹೀನವಾಗಿ ಹೂವು ಮತ್ತು ಕಾಯಿಗಳು ಉದುರುವುದಲ್ಲದೆ ಬೆಳವಣಿಗೆ ಸಹ ಕುಂಠಿತವಾಗುತ್ತದೆ. ಈ ಹುಳುಗಳು ಸ್ರವಿಸುವ ಸಕ್ಕರೆಯಂಥ ಅಂಟು ದ್ರವ ಪದಾರ್ಥ ಏನಿದೆಯೋ ಅದು ಗೊಂಚಲಿನಲ್ಲಿ ಕೂಡಿಕೊಂಡು ಕಪ್ಪು ಬೂಸ್ಟ್ ಬೆಳವಣಿಗೆ ಕಾರಣವಾಗುತ್ತದೆ. ಈ ರೀತಿ ಕಪ್ಪು ಬೂಸ್ಟ್ ಬೆಳವಣಿಗೆ ಆದಾಗ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಏನಾಗದ ಇದಕ್ಕೆ ತೊಂದರೆಯುಂಟಾಗಿ ಕಾಯಿಗಳು ಕಟ್ಟುವುದಿಲ್ಲ. ಈ ಕೀಟದ ನಿರ್ವಹಣೆಗೆ ಹೂ ಬಿಡುವುದಕ್ಕೆ ಮುಂಚೆ ಹಾಗೂ ಕಾಯಿ ಕಟ್ಟಿದ ಕೂಡಲೇ ನಾಲ್ಕು ಗ್ರಾಂ ಕಾರ್ಬಾರಿಲ್ ಐವತ್ತು ಡಬ್ಲ್ಯೂ ಪಿ ಅಥವಾ ಇಮಿಡಾಕ್ಲೋಪಿಡ್ ಹದಿನೇಳು ಪಾಯಿಂಟ್ ಎಂಟು ಎಸ್ ಎಲ್ ಅನ್ನು ಇಲ್ಲವೇ ಸೊನ್ನೆ ಪಾಯಿಂಟ್ ಎರಡು ಐದು ಗ್ರಾಂ ಥಯೋಮೆಥಾಕ್ಸಮ್ ಇಪ್ಪತ್ತೈದು ಪರ್ಸೆಂಟನ್ನು ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಹೂಗೊಂಚಲು ತೋಯುವಂತೆ ಸಿಂಪರಣೆ ಮಾಡಿದರೆ ಇದರಿಂದ ವಿಮುಕ್ತವಾಗಿ ನಾವು ಮುಂದಿನ ಹಣ್ಣಿನ ಬೆಳವಣಿಗೆಯನ್ನು ಕಾಣಬಹುದು. ಅದೇ ರೀತಿ ಇನ್ನೊಂದು ಪ್ರಮುಖ ರಸ ಹೀರುವ ಕೀಟ ಅಂತಂದರೆ ಹಿಟ್ಟು ತಿಗಣೆ. ಮೈ ಮೇಲೆ ಬೂಸ್ಟ್ ಅಥವಾ ಹಿಟ್ಟಿನಂತೆ ಇರುವ ಪುಡಿಯನ್ನು ನಾವು ಇದರ ಮೇಲೆ ಕಾಣ್ತೀವಿ. ಇದು ಸಹ ಜಿಗಿಹುಳದಂತೆ ಸಹ ಹೂವು ಸಣ್ಣ ಕಾಯಿಗಳ ಮೇಲೆ ರಸ ಹೀರೋದ್ರಿಂದ ಶಕ್ತಿ ಕುಂದಿ ಆ ರಸ ಹೀರಿದ ಭಾಗ ಸುಟ್ಟಂತಾಗಿ ಕೆಳಗಡೆ ಸಣ್ಣ ಕಾಯಿಗಳು ಮತ್ತು ಹೂಗಳು ಕೆಳಗಡೆ ಬೀಳುತ್ತವೆ. ಬೂಸ್ಟ್ ಹೆಚ್ಚಿಗೆ ಬೆಳವಣಿಗೆಯಾದಾಗ ಕೊನೆಗಳು ಅಥವಾ ಹೂಗೊಂಚಲುಗಳು ಒಣಗುವುದಲ್ಲದೆ ಅವುಗಳು ಮುರುಟಿದಂತಾಗುತ್ತವೆ. ಈ ಹಿಟ್ಟು ತಿಗಣೆಯನ್ನು ನಾವು ನಿರ್ವಹಣೆ ಮಾಡಬೇಕಾದರೆ ಇಮಿಡಾಕ್ಲೋಪಿಡ್ ಹದಿನೇಳು ಪಾಯಿಂಟ್ ಏಯ್ಟ್ ಎಸ್ ಎಲ್ ಅನ್ನು ಪ್ರತಿ ಲೀಟರ್ ನೀರಿಗೆ ಸೊನ್ನೆ ಪಾಯಿಂಟ್ ಎರಡು ಮಿಲಿ ಲೀಟರ್ನಂತೆ ಅಥವಾ ಫಾಸ್ಫಾಮಿಡನ್ ನಲವತ್ತು ಇ ಸಿಯನ್ನು ಪ್ರತಿ ಲೀಟರ್ ನೀರಿಗೆ ಅರ್ಧ ಮಿಲಿ ಲೀಟರ್ನಂತೆ ಬೆರೆಸಿ ಸಿಂಪರಣೆ ಮಾಡಬೇಕು. ಇದಲ್ಲದೆ ಬೇವಿನ ಬೀಜದ ಕೀಟನಾಶಕವನ್ನು ಸಹ ಬರೆದು ಶೇಕಡ ಐದರ ಬೇವಿನ ಬೀಜದ ಕಷಾಯವನ್ನು ಸಹ ಇದರ ಮೇಲೆ ನಾವು ಸಿಂಪರಣೆ ಮಾಡೋದರಿಂದ ಕೇವಲ ಹಿಟ್ಟು ತಿಗಣೆಯಲ್ಲ, ಈ ಹಣ್ಣಿನ ಮೇಲೆ ಬರುವ ಜಿಗಿಹುಳು ಸಹ ನಿರ್ವಹಣೆ ಆಗುತ್ತದೆ. ಈ ಎರಡೂ ಕೀಟಗಳು ಡಿಸೆಂಬರ್ ಮತ್ತು ಜನವರಿ ತಿಂಗಳಲ್ಲಿ ಅಂದರೆ ಹೂ ಬಿಡುವ ಸಮಯದಲ್ಲಿ ಹೆಚ್ಚಿಗೆ ಪ್ರಮಾಣದಲ್ಲಿ ಕಂಡುಬಂದು ಅದೇ ಸಮಯದಲ್ಲಿ ಬೂದಿ ರೋಗಕ್ಕೂ ಸಹ ತುತ್ತಾಗುತ್ತವೆ. ಇದಲ್ಲದೆ ಇನ್ನೂ ಕೆಲವು ಸಣ್ಣ ಪ್ರಮಾಣದಲ್ಲಿ ಕಾಯಿ ಬಲಿಯುವ ಸಮಯದಲ್ಲಿ ಕಜ್ಜಿ ಕೀಟ ಹಾಗೂ ಹೇನುಗಳು ಸಹ ಮುಂದಿನ ದಿನಗಳಲ್ಲಿ ಇವುಗಳಿಗೆ ಬಾಧೆಯನ್ನು ಕೊಡುತ್ತವೆ. ಈ ಎರಡು ಪ್ರಮುಖ ಕೀಟಗಳ ಜೊತೆಗೆ ನಾವು ಎಲೆಗಂಟು ಮಸಕ ಅಥವಾ ಗಾಲ್ಮಿಡ್ಜ್ ಎನ್ನುವ ಮತ್ತೊಂದು ಕೀಟವನ್ನು ಸಹ ನಾವು ನೋಡಬಹುದು. ಚಿಗುರು ಅಥವಾ ಹೂ ಬಿಡುವ ಸಮಯದಲ್ಲಿ ಇದು ಪ್ರಮುಖವಾಗಿ ಕಾಣಬರುತ್ತದೆ. ಎಲೆಗಳ ಮೇಲೆ ನರೂಲಿಯಂತೆ, ಅಂದರೆ ಸಣ್ಣ ಗುಳ್ಳೆಗಳು ಆಕಾರ ಅಥವಾ ಗಂಟುಗಳ ಮೇಲಂತೆ ಎಲೆಗಳ ಮೇಲೆ ಸುಮಾರು ಗಂಟುಗಳು ಬರುತ್ತವೆ. ಈ ರೀತಿ ಗಂಟುಗಳು ಆಗುವುದರಿಂದ ಸೂರ್ಯರಶ್ಮಿಯನ್ನು ಹೀರಿಕೊಳ್ಳುವಿಕೆ ಎಲೆಗಳಿಗೆ ಕಡಿಮೆಯಾಗಿ ಶಕ್ತಿಹೀನವಾಗಿ ಕಾಯಿಗಳು ಉದುರಲು ಪ್ರಾರಂಭವಾಗುತ್ತವೆ. ಅಂದರೆ ಸೂರ್ಯರಶ್ಮಿ ಹೀರಿಕೊಳ್ಳುವಿಕೆ ಅಂದರೆ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಅಥವಾ ಫೋಟೋಸಿಂಥಸಿಸ್ ಅಂತ ನಾವು ಕರಿತೀವಿ. ಈ ರೀತಿ ಆಗುವುದರಿಂದ ಮಾವಿನ ಇಳುವರಿ ಸಂಪೂರ್ಣವಾಗಿ ಕಡಿಮೆಯಾಗುತ್ತದೆ. ಇದರ ನಿಯಂತ್ರಣಕ್ಕೆ ಯಾವುದಾದರೊಂದು ಅಂತರ್ವ್ಯಾಪಿ ಕೀಟನಾಶಕ ನಾವು ಅದರ ಮೇಲೆ ಸಿಂಪರಣೆ ಮಾಡಿದರೆ ಈ ಕೀಟವನ್ನು ನಿಯಂತ್ರಣ ಮಾಡಿ ಎಲೆಗಂಟು ಮಸಕ ಅಥವಾ ಗಾಲ್ಮಿಡ್ ಕೀಟವನ್ನು ನಿಯಂತ್ರಣ ಮಾಡೋದು. ಅಂತರ್ವ್ಯಾಪಿ ಕೀಟನಾಶಕಗಳಲ್ಲಿ ಮುಖ್ಯವಾದವುಗಳು ಬಳಸತಕ್ಕಂಥವಂತಂದರೆ ರೋಗರ್ ಅಂತ ಕರಿತೀವಿ. ಈ ರೋಗರ್ನ ನಾವು ಇನ್ನೊಂದು ಹೆಸರಲ್ಲಿ ಡೈಮಿಥೋಯೇಟ್ ಮೂವತ್ತು ಇ ಸಿ ಅಂತೀವಿ. ಇದನ್ನು ಪ್ರತಿ ಲೀಟರ್ ನೀರಿಗೆ ಒಂದು ಪಾಯಿಂಟ್ ಏಳು ಮೂರು ಮಿಲಿ ಲೀಟರ್ನಂತೆ ಬೆರೆಸಿ ಅವುಗಳ ಮೇಲೆ ಸಿಂಪರಣೆ ಮಾಡಿದರೆ ಈ ಕೀಟವನ್ನು ನಿಯಂತ್ರಣ ಮಾಡಬಹುದು. ಇವು ಕೀಟದ ಗುಂಪಿಗೆ ಸೇರಿದ ರಸ ಹೀರುವ ಕೀಟಗಳಾದರೆ, ಅನ್ಯ ಜಾತಿಗೆ ಸೇರಿದ ಕೀಟ ಅಂತಂದರೆ ಮೈಟ್. ಇದನ್ನು ಕನ್ನಡದಲ್ಲಿ ನಾವು ನುಸಿ ಅಂತ ಕರಿತೀವಿ. ಎಲ್ಲ ಬಾಧೆಗಳಿಗಿಂತ ನುಸಿಗಳ ಬಾಧೆ ಇವತ್ತಿನ ದಿನದಲ್ಲಿ ಹೆಚ್ಚು ಹೆಚ್ಚಾಗಿ ಕಾಣುತ್ತದೆ. ಕಾರಣ ಏನಪ್ಪ ಅಂದರೆ ಬೇಸಿಗೆಯ ಸಮಯದಲ್ಲಿ ಇವುಗಳ ವಂಶಾವೃದ್ಧಿ ಹೆಚ್ಚಾಗುತ್ತದೆ ಮತ್ತು ಇವುಗಳ ಅಪ್ಸರೆ ಮತ್ತು ಪ್ರಾಯದ ಎರಡೂ ನುಸಿ ಕೀಟಗಳು ಎಲೆ ಮತ್ತು ಹಣ್ಣಿನ ಮೇಲೆ ರಸಗಳನ್ನು ಹೀರುವುದರಿಂದ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಲು ಮತ್ತು ಹಣ್ಣುಗಳು ಒಣಗಲು ಪ್ರಾರಂಭ ಮಾಡುತ್ತವೆ. ಎಲೆಗಳ ಮೇಲೆ ಹಳದಿ ಚುಕ್ಕೆಗಳಾಗಿ ವಿರೂಪಗೊಂಡು ಮೊಗ್ಗುಗಳು ಗೊಂಚಲುಗಳಂತೆ ಕಾಣುತ್ತವೆ. ಇದರಿಂದ ಹಣ್ಣಿನ ಗುಣಮಟ್ಟ ಕಡಿಮೆಯಾಗುವುದಲ್ಲದೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಇರುವುದಿಲ್ಲ. ಇಂತಹ ನುಸಿ ಪೀಡೆಯನ್ನು ನಾವು ವಿಭಿನ್ನವಾಗಿ ನಿಯಂತ್ರಣ ಮಾಡಬೇಕೆಂದರೆ ಡೈಮಿಥೇಟ್ ಮೂವತ್ತು ಇ ಸಿ ಎಂಬ ಕೀಟನಾಶಕವನ್ನು ಪ್ರತಿ ಲೀಟರ್ ನೀರಿಗೆ ಒಂದು ಪಾಯಿಂಟ್ ಏಳು ಮೂರು ಮಿಲಿ ಲೀಟರ್ನಂತೆ ಇಲ್ಲವೇ ಶೇಕಡ ಒಂದರ ಬೇವಿನ ಎಣ್ಣೆಯನ್ನು ಸಿಂಪರಣೆ ಮಾಡಬೇಕು. ಕೆಲವೊಂದು ಸಲ ಈ ನುಸಿ ಪೀಡೆಯನ್ನು ನಾವು ಡಿಟರ್ಜೆಂಟ್ ಸೋಪಿನ ತಿಳಿದ್ರಾವಣದಿಂದಲೂ ಸಹ ಸಿಂಪರಣೆ ಮಾಡಿ ಇದನ್ನು ಹತೋಟಿಗೆ ತರಬಹುದು. ಇಷ್ಟು ರಸ ಹೀರುವ ಕೀಟಗಳಾದರೆ, ಇನ್ನು ರಸ ಹೀರುವ ಕೀಟಗಳ ನಂತರ ಮಾವಿನಲ್ಲಿ ಕಂಡುಬರುವ ಕೀಟಗಳಂತಂದರೆ ಕಚ್ಚಿ ತಿನ್ನುವ ಅಥವಾ ಕಾಯಿ ಕೊರಕ ಎಲೆ ತಿನ್ನುವ, ಕಾಂಡ ಬೇರುಗಳನ್ನು ತಿನ್ನುವ, ತೊಗಟೆ ಮೇಲೆ ತಿಂತಕ್ಕಂಥ ಕೀಟಗಳಂದರೆ ಮೊದಲನೇದಾಗಿ ಬರೋದು ಹಣ್ಣಿನ ನೊಣ. ಹಣ್ಣಿನ ಮೇಲೆ ಬರ್ತಕ್ಕಂಥ ಈ ಕಂದು ಬಣ್ಣದ ಪ್ರೌಢ ನೊಣವು ಹಣ್ಣಿನ ಮೇಲೆ ಮೊಟ್ಟೆ ಇಡುತ್ತದೆ. ಮೊಟ್ಟೆ ಇಟ್ಟ ನಂತರ ಕೆಲವೇ ದಿನಗಳಲ್ಲಿ ಮೊಟ್ಟೆಯಿಂದ ಹೊರಬಂದ ಮರಿಗಳು ಹಣ್ಣಿನ ಒಳಗಡೆ ಹೋಗಿ ಹಣ್ಣಿನ ತಿರುಳನ್ನು ತಿನ್ನುತ್ತವೆ. ನಂತರದ ದಿನದಲ್ಲಿ ಹಣ್ಣಿನ ಮೇಲೆ ಕಪ್ಪು ಚುಕ್ಕಿಗಳಾಗುತ್ತವೆ. ಇದರಿಂದ ಹಣ್ಣಿನ ಗುಣಮಟ್ಟ ಕಡಿಮೆಯಾಗಿ ಕ್ರಮೇಣ ಹಣ್ಣು ಕೊಳೆತು ಕೆಳಗೆ ಬೀಳುತ್ತದೆ. ಅಂದರೆ ಹುಳದ ಜೊತೆಗೆ ಇದು ಕೊಳೆತು ಕೆಳಗೆ ಬೀಳುತ್ತದೆ. ಈ ಹಣ್ಣಿನ ನೊಣವನ್ನು ನಿಯಂತ್ರಣ ಮಾಡಬೇಕಾದರೆ ಮೋಹಕ ಬಲೆಗಳನ್ನು ನಾವು ಉಪಯೋಗಿಸಬೇಕು. ಮೋಹಕ ಬಲೆಯಲ್ಲಿ ಉಪಯೋಗಿಸಬೇಕಾದರೆ ಇದಕ್ಕೆ ಬೇಕಾದ ಅವಶ್ಯಕತವಾದ ಕೀಟನಾಶಕಗಳೆಂದರೆ ಒಂದು ಮಿಲಿಲೀಟರ್ ಮೀಥೈಲ್ ಯೂಜಿನಾಲನ್ನು ಅದೇ ಪ್ರಮಾಣ ಅಂದರೆ ಒಂದು ಮಿಲಿಲೀಟರ್ ಜೊತೆಗೆ ಒಂದು ಮಿಲಿಲೀಟರ್ ಮೆಲಾಥಿಯನ್ ಐವತ್ತು ಇ ಸಿಯನ್ನು ಬೆರೆಸಿ ದ್ರಾವಣವನ್ನು ತಯಾರು ಮಾಡಿಕೊಳ್ಳಬೇಕು. ಈ ರೀತಿ ತಯಾರು ಮಾಡಿದ ದ್ರಾವಣವನ್ನು ನೂರು ಮಿಲಿಲೀಟರ್ ದ್ರಾವಣದಂತೆ ಪ್ರತಿ ಮೋಹಕ ಬಲೆಗೆ ನಾವು ಹಾಕಿ ಒಂದು ಹೆಕ್ಟೇರಿನಲ್ಲಿ ಸುಮಾರು ಹತ್ತು ಮೋಹಕ ಬಲೆಗಳನ್ನು ಅಲ್ಲಲ್ಲಿ ಅಳವಡಿಸಿದರೆ ನೊಣಗಳು ಆಕರ್ಷಣೆಗೊಂಡು ಇದರಲ್ಲಿ ಸಾಯುತ್ತವೆ. ಈ ರೀತಿ ಮಾಡುವುದರಿಂದ ಮಾವು ಬೆಳೆಗಾರರಿಗೆ ಅಧಿಕ ಲಾಭವಾಗುತ್ತದೆ. ಈ ಮೋಹಕ ಬಲೆ ಒಂದು ವೇಳೆ ಲಭ್ಯವಿರದಿದ್ದಲ್ಲಿ ಕಾರ್ಬಾರಿಲ್ ಐವತ್ತು ಡಬ್ಲ್ಯೂ ಪಿ ಎಂಬ ಕೀಟನಾಶಕವನ್ನು ನಾಲ್ಕು ಗ್ರಾಂ ಪ್ರಮಾಣದಲ್ಲಿ ಜೊತೆಗೆ ಹತ್ತು ಗ್ರಾಂ ಬೆಲ್ಲದೊಂದಿಗೆ ಕರಗಿಸಿ ಹಣ್ಣು ಮಾಗುವ ಸಮಯದಲ್ಲಿ ನಾವು ಸಿಂಪರಣೆ ಮಾಡಿದರೆ ಹಣ್ಣಿನ ನೊಣವನ್ನು ನಿರ್ವಹಣೆ ಮಾಡಬಹುದು. ಅದೇ ರೀತಿ ಮತ್ತೊಂದು ಕಚ್ಚಿ ತಿನ್ನುವ ಕೀಟ ಅಥವಾ ಕೊರೆದು ತಿನ್ನುವ ಕೀಟ ಅಂದರೆ ಓಟೆ ಕೊರಕ ಹುಳು ಅಂತ ನಾವು ಕರಿತೀವಿ. ಇದು ಓಟೆಯ ಮರಿ ಹುಳುಗಳು ಹಣ್ಣಿನಿಂದ ಒಳಗಿರುವ ಓಟೆಯ ತಿರುಳನ್ನು ತಿನ್ನುವುದರಿಂದ ಹಾಗೂ ಪ್ರೌಢಕೀಟ ಹಣ್ಣಿನಿಂದ ಹೊರಬರುವಾಗ ಹಾಕುವ ಇಕ್ಕೆಯಿಂದ ಇವುಗಳು ತಿರುಳಿನೊಂದಿಗೆ ಸೇರಿ ಹಣ್ಣು ಹಾಳಾಗುತ್ತದೆ. ಈ ಪ್ರಮಾಣದಲ್ಲಿ ಹಾಳಾಗುವ ಹಣ್ಣುಗಳನ್ನು ಸಂರಕ್ಷಿಸಬೇಕು ಅಥವಾ ನಾವು ರಕ್ಷಣೆ ಮಾಡಿಕೊಳ್ಳಬೇಕೆಂದರೆ ಅಸಿಪೇಟ್ ಎಪ್ಪತ್ತೈದು ಪರ್ಸೆಂಟ್ ಎಸ್ ಪಿಯನ್ನು ಪ್ರತಿ ಲೀಟರ್ ನೀರಿಗೆ ಒಂದು ಗ್ರಾಂನಂತೆ ಬೆರೆಸಿ ಮಾರ್ಚ್ ತಿಂಗಳ ಎರಡನೇ ವಾರದಲ್ಲಿ ಸಿಂಪರಣೆ ಮಾಡಬೇಕು. ಒಂದು ಸಾರಿ ಸಿಂಪರಣೆ ಮಾಡಿದ ಮೇಲೆ ಮತ್ತೆ ಮೂರು ವಾರಗಳ ನಂತರ ಅದೇ ಸಿಂಪರಣೆಯನ್ನು ಮತ್ತೊಂದು ಸಲ ಸಿಂಪರಣೆ ಮಾಡುವುದರಿಂದ ಈ ಓಟೆ ಕೊರಕ ಹುಳುಗಳನ್ನು ನಾವು ಹತೋಟಿಗೆ ತರಬಹುದು. ಇನ್ನು ರೆಂಬೆ ಕುಡಿ ಕೊರಕ ಅಂತ ಹುಳು ಹೇಳಿದರೆ ಇದು ಹೆಚ್ಚಿನ ಪ್ರಮಾಣದಲ್ಲಿ ಹಾನಿ ಮಾಡದಿದ್ದರೂ ಮರಿ ಹುಳುಗಳು ರೆಂಬೆಗಳನ್ನು ಕೊರೆದು ತಿನ್ನುವುದರಿಂದ ಬೆಳೆಯುವ ಚಿಗುರುಗಳು ಕುಂಠಿತವಾಗಿ ಬೆಳವಣಿಗೆಯಾಗುವುದಲ್ಲದೆ ಗೊಂಚಲು ನೋಟವಾಗಿ ಪರಿವರ್ತನೆಯಾಗುತ್ತವೆ. ಈ ಕೀಟ ನಿಯಂತ್ರಣಕ್ಕೆ ನಾವು ಕಾರ್ಬಾರಿಲ್ ಎಂಬ ಕೀಟನಾಶಕವನ್ನು ನಾಲ್ಕು ಗ್ರಾಂನಂತೆ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಚಿಗುರು ಬಂದಾಗ ಹದಿನೈದು ದಿನಗಳಿಗೊಮ್ಮೆ ಸಿಂಪರಣೆ ಮಾಡಿದರೆ ಕೀಟವನ್ನು ಹತೋಟಿಗೆ ತರಬಹುದು. ಮತ್ತೊಂದು ಕೀಟ ಅಂದರೆ ಇದು ಹೆಚ್ಚಿಗೆ ಮಾವಿಗೆ ಹಾನಿ ಮಾಡದಿದ್ದರೂ ಸಹ ತೋಟದಲ್ಲಿ ಕೆಲಸ ಮಾಡತಕ್ಕಂಥ ಕಾರ್ಮಿಕರಿಗೆ ಹೆಚ್ಚಿನ ತೊಂದರೆ ಮಾಡುತ್ತದೆ. ಇದನ್ನು ಕೆಂಜಿಗ ಅಂತ ಕರಿತೀವಿ, ಕೆಲವೊಂದು ಕಡೆ ಕೆಂಪು ಇರುವೆ ಅಂತ ಕರಿತೀವಿ. ಈ ಕೆಂಜಿಗ ಹಸಿರು ಎಲೆಗಳನ್ನು ಒಟ್ಟುಗೂಡಿಸಿಕೊಂಡು ಇದು ರೇಷ್ಮೆ ನೂಲಿನಂಥ ದಾರದಿಂದ ಗೂಡುಗಳನ್ನು ಕಟ್ಟಿಕೊಳ್ಳುತ್ತದೆ. ಈ ರೀತಿ ಕಟ್ಟಿಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ಕಿ ಕೆಂಜಿಗ ಒಂದೇ ಗೂಡಿನಲ್ಲಿ ವಾಸವಾಗಿರುವುದರಿಂದ ಕಾರ್ಮಿಕರು ತೋಟದಲ್ಲಿ ಕೆಲಸ ಮಾಡುವಾಗ ಕಾರ್ಮಿಕರಿಗೆ ಕಚ್ಚುವುದರಿಂದ ಕೆಲಸದ ತೋಟಕ್ಕೆ ಬರುವುದಿಲ್ಲ. ಈ ರೀತಿ ಆಗುವುದರಿಂದ ಕೆಂಜಿಗದ ಗೂಡುಗಳು ನಾವು ನಾಶಪಡಿಸಬೇಕೆಂದರೆ ಮರದಲ್ಲಿರುವ ಕಟ್ಟಿದ ಗೂಡುಗಳನ್ನು ನಾವು ತೆಗೆದು ಸುಡಬೇಕು. ಅಲ್ಲದೆ ಫಜೋಲಿನ್ ಎಂಬ ಕೀಟನಾಶಕವನ್ನು ಎರಡು ಮಿಲಿ ಲೀಟರ್ನಂತೆ ಒಂದು ಲೀಟರ್ ನೀರಿಗೆ ಸೇರಿಸಿ ಮರದ ಗೂಡುಗಳಿರುವ ಜಾಗಕ್ಕೆ ಮತ್ತು ಇನ್ನಿತರ ಎಲೆಗಳ ಮೇಲೆ ಸಿಂಪರಣೆ ಮಾಡಿದರೆ ಕೆಂಜಿಗ ತನ್ನಷ್ಟಿಗೆ ತಾನೇ ಮರದಿಂದ ಸತ್ತು ಹೋಗುತ್ತವೆ. ಮತ್ತೊಂದು ಮುಖ್ಯವಾದ ಕೀಟ ಅಂತಂದರೆ ಕಾಂಡಕೊರಕ. ಕಾಂಡಕೊರಕದಲ್ಲಿ ಮರಿಹುಳುಗಳು ಕಾಂಡ ಮತ್ತು ಕೊಂಬೆಗಳನ್ನು ಕೊರೆದು ಒಳಗಡೆ ಸೇರಿಕೊಂಡು ಸುಮಾರು ತಿಂಗಳುಗಳ ಕಾಲ ಒಳಗಡೆ ಇರುವ ತಿರುಳನ್ನು ತಿನ್ನುತ್ತವೆ. ಈ ರೀತಿ ಕಾಂಡದೊಳಗೆ ಸುರಂಗದಂತೆ ವಕ್ರಾಕೃತಿಯಾಗಿ ತಿನ್ನುವುದರಿಂದ ನೀರು ಮತ್ತು ಪೋಷಕಾಂಶಗಳು ಲಭ್ಯವಿದ್ದರೂ ಸಹ ಅವುಗಳನ್ನು ಸಸ್ಯಗಳು ಮೇಲೆತ್ತಿ ಸ್ವೀಕರಿಸಲು ಆಗುವುದಿಲ್ಲ. ಈ ರೀತಿ ಹಾನಿಗೀಡಾದ ಮರಗಳಲ್ಲಿ ಕುಡಿಗಳು ಒಣಗುವುದಲ್ಲದೆ ಹುಳುವಿನ ಹಿಕ್ಕಿ ಹಾನಿಗೀಡಾದ ಜಾಗದಲ್ಲಿ ಸೇರುವುದರಿಂದ ಫ್ರಾಸ್ ಅಂದರೆ ರಿಬ್ಬನ್ ಥರ ಉತ್ಪಾದನೆಯಾಗುತ್ತದೆ. ಈ ರೀತಿ ಉತ್ಪಾದನೆಯಾದಾಗ ಪರಿಸ್ಥಿತಿ ವಿಕೋಪಕ್ಕೆ ಹೋದಾಗಿ ಅಂಟಿನ ದ್ರಾವಣ ಅಂದರೆ ಆ ರಂಧ್ರಗಳು ಏನಿರುತ್ತವೋ ಅಲ್ಲಿ ಅಂಟಿನ ದ್ರಾವಣ ಅಂದರೆ ನೀರಿನ ರೂಪದಲ್ಲಿ ಹೊರಬರುತ್ತಾ ಇರುತ್ತದೆ. ರಂಧ್ರ ಇರುವ ಜಾಗದಲ್ಲಿ ಬರುವ ಅಂಟಿನ ದ್ರಾವಣವನ್ನು ನಾವು ಗಮನಿಸಿ ಇದೇ ಕಾಂಡಕೊರಕ ಎಂದು ತಿಳಿದು, ಮತ್ತೆ ಇನ್ನೊಂದು ಮುಖ್ಯವಾದ ಸಿಂಪ್ಟಮ್ ಅಂತಂದರೆ ರೆಂಬೆಗಳು ಸಹ ಬಾಡಿ ಸಾಯುತ್ತವೆ. ಕ್ರಮೇಣ ಕಾಲಕ್ರಮೇಣ ಮರದ ಕೊಂಬೆಗಳು ಸಾಯುವುದಲ್ಲದೆ ಮರ ಸಮೇತ ಕೆಳಗೆ ಉರುಳಿ ಬೀಳುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಈ ರೀತಿ ಇರುವುದರಿಂದ ನಾವು ಈ ಕಾಂಡಕೊರಕ ಕೀಟದ ಬಾಧೆಯನ್ನು ನಾವು ನಿರ್ವಹಿಸಬೇಕಾದರೆ ರಂಧ್ರಗಳಿರುವ ಜಾಗದಲ್ಲಿ ಕಾರ್ಬಾರಿಲ್ ಪುಡಿಯನ್ನು ಅಥವಾ ತಾರು ಇವೆರಡರಲ್ಲಿ ಯಾವುದಾದರೊಂದನ್ನು ಅಂಟಿಸಿ ಕಾರ್ಬಾರಿಲ್ ಪುಡಿಯನ್ನು ಅದರೊಳಗೆ ಸೇರಿಸಿ ಹಸಿ ಮಣ್ಣಿನಿಂದ ನಾವು ಮುಚ್ಚಬೇಕು. ಈ ರೀತಿ ಮಾಡೋದ್ರಿಂದ ಹುಳುಗಳು ಒಳಗೆ ಸಾಯುತ್ತವೆ. ಒಟ್ಟಾರೆ ಮಾವು ನಮಗೆ ಆಕರ್ಷಣೆ ಬೆಳೆ, ರುಚಿಕರ ಬೆಳೆ ಹಾಗೂ ರಫ್ತು ಮಾಡುವ ಬೆಳೆಯಾಗಿರೋದ್ರಿಂದ ಎಲ್ಲ ಕೀಟಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಾಗ್ಗೆ ಕಾಣಿಸಿಕೊಳ್ಳುವುದರಿಂದ ಎಲ್ಲ ತಳಿಗಳಲ್ಲೂ ಸಹ ಕಂಡು ಬರುತ್ತದೆ. ಹೀಗಾಗಿ ಸಮಗ್ರ ಕೀಟ ನಿರ್ವಹಣೆ ಮಾಡಬೇಕೆಂದರೆ ಜಿಗಿ ಹುಳು ಆಗಲಿ, ಹೇನುಗಳಾಗಲಿ, ಇನ್ನಿತರ ಯಾವುದೇ ರಸ ಹೀರುವ ಕೀಟಗಳಾದರೆ ಅಂತಹ ಗಿಡಗಳಿಗೆ ನಾವು ಸೂಕ್ತ ಬೇಸಾಯ ಪದ್ಧತಿಯನ್ನು ಆಗಾಗ್ಗೆ ಮಾಡಬೇಕಾಗುತ್ತೆ. ಅಂದರೆ ಮಾಗಿ ಉಳುಮೆ ಮಾಡಬೇಕಾಗತ್ತೆ. ಗಿಡದಿಂದ ಗಿಡಕ್ಕೆ ಶಿಫಾರಸು ಮಾಡಿದ ಅಂತರದಲ್ಲಿ ನಾವು ಬೆಳೆಸಿದರೆ, ನಾಟಿ ಮಾಡಿದ್ದಲ್ಲಿ ಆಗಿದ್ದರೆ ಹುಳುಗಳ ಸಾಂದ್ರತೆ ಕಡಿಮೆಯಾಗುತ್ತದೆ. ಈ ರಸ ಹೀರುವ ಕೀಟಗಳಿಗೆ ನಾವು ಈಗಾಗಲೇ ಹೆಚ್ಚಿನದಾಗಿ ತಿಳಿಸಿದ್ದೀನಿ ಕೀಟನಾಶಕಗಳು ಯಾವ ರೀತಿ ಬಳಸಬೇಕು ಅಂತ ಹೇಳ್ಬಿಟ್ಟು. ಮತ್ತೊಮ್ಮೆ ಈ ಸಮಗ್ರ ಕೀಟ ನಿರ್ವಹಣೆಯಲ್ಲಿ ಹಸಿಪೇಟೆ ಎಪ್ಪತ್ತೈದು ಎಸ್ ಪಿಯನ್ನು ಪ್ರತಿ ಲೀಟರ್ ನೀರಿಗೆ ಒಂದು ಗ್ರಾಮ್ನಂತೆ ಅಥವಾ ಫಾಜಲಿನ್ ಎಂಬ ಕೀಟನಾಶಕವನ್ನು ಪ್ರತಿ ಲೀಟರ್ ನೀರಿಗೆ ಒಂದು ಪಾಯಿಂಟ್ ಐದು ಗ್ರಾಮ್ನಂತೆ ಬೆರೆಸಿ ಸಿಂಪರಣೆ ಮಾಡಬೇಕು. ಈ ಎರಡು ಕೀಟನಾಶಕಗಳಲ್ಲಿ ಯಾವುದಾದರೊಂದನ್ನು ಬಳಸಿಕೊಂಡು ಜೊತೆಗೆ ಬೇವಿನ ಎಣ್ಣೆಯನ್ನು ಐದು ಮಿಲಿ ಲೀಟರ್ನಂತೆ ಒಂದು ಲೀಟರ್ ನೀರಿಗೆ ಬೆರೆಸಿ ಸಿಂಪರಣೆ ಮಾಡುವುದರಿಂದ ಹೆಚ್ಚಿನ ಕಾಲ ಕೀಟಗಳ ಬಾಧೆ ತಪ್ಪುತ್ತದೆ. ಅಂತರ್ವ್ಯಾಪಿ ಕೀಟನಾಶಕವಾದ ಡೈಮಿಥೋಯೇಟ್ ಮೂವತ್ತು ಇ ಸಿಯನ್ನು ಸಹ ಒಂದು ಪಾಯಿಂಟ್ ಏಳು ಮೂರು ಮಿಲಿ ಲೀಟರ್ನಂತೆ ಸಿಂಪರಣೆ ಮಾಡುವುದರಿಂದ ಗಾಲ್ಮಿಡ್ಜ್ ಕೀಟನಾಶಕವನ್ನು ಸಹ ನಾವು ಹತೋಟಿಗೆ ತರಬಹುದು. ನುಷಿ ಅಥವಾ ಮೈಟ್ ಅಂತ ಏನು ಹೇಳಿದ್ವೋ ಅದನ್ನು ಹಿಂದೆ ತಿಳಿಸಿದ ಕೀಟನಾಶಕಗಳಲ್ಲಿ ವೆಟ್ಟಬಲ್ ಸಲ್ಫರ್ ಎಂಬ ಕೀಟನಾಶಕವನ್ನು ಎರಡು ಗ್ರಾಂನಂತೆ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪರಣೆ ಮಾಡುವುದರಿಂದ ನುಷಿಯಲ್ಲದೆ ಕೀಟಗಳನ್ನು ಸಹ ನಾವು ಹತೋಟಿಗೆ ಮಾಡಬಹುದು. ಕೆಲವೊಂದು ಸಲ ಹಣ್ಣುಗಳು ಅಥವಾ ಹೂವುಗಳು, ಮಾಗಿದ ಹಣ್ಣುಗಳು, ಕೊಳೆತ ಹಣ್ಣುಗಳು ಓಟೆ ಕೊರಕದಿಂದ ಹಾನಿಗೀಡಾದಾಗ ಬಿದ್ದು ಮಣ್ಣಿನಲ್ಲಿ ಬೀಳಿದ್ದು ಮಣ್ಣಿನಲ್ಲೇ ಕೋಶಾವಸ್ಥೆಗೆ ಹೋಗುತ್ತವೆ. ಅಂತಹ ಹಣ್ಣುಗಳನ್ನು ನಾವು ಆಯ್ದು ಹೊರತೆಗೆದು ಬೇರೆ ಕಡೆ ಸುಟ್ಟು ಹಾಕುವುದರಿಂದ ಮುಂದಿನ ವರ್ಷ ಈ ಕೀಟಗಳ ಹಾವಳಿ ಕಡಿಮೆಯಾಗುತ್ತೆ. ಹಾಗಾಗಿ ನಾವು ಹಾನಿಗೀಡಾದ ಮರಗಳ ರೆಂಬೆ ಕೊಂಬೆಗಳನ್ನು, ಅಂದರೆ ಕಾಂಡ ಕೊರಕದಿಂದ ಏನು ಹಾನಿಗೀಡಾಗಿರುತ್ತವೋ ಅಂಥ ರೆಂಬೆ ಕೊಂಬೆಗಳನ್ನು ಕತ್ತರಿಸಿ ಹೊರತೆಗೆದು ಸುಟ್ಟು ಹಾಕಬೇಕು. ಇನ್ನು ಕೆಲವೊಂದು ತಳಿಗಳು ಅಂದರೆ ಟಾಲರೆಂಟ್ ವೆರೈಟಿಗಳಂದರೆ ನೀಲಂ ಮತ್ತು ಹುಮಾಯುದ್ದೀನ್, ಇವು ಎರಡು ತಳಿಗಳು ಸ್ವಲ್ಪ ತಡವಾಗಿ ಮಾಗುವುದರಿಂದ ಇವುಗಳಿಗೆ ಓಟೆ ಕೊರಕದ ಬಾಧೆ ಸ್ವಲ್ಪ ಕಡಿಮೆ ಮಟ್ಟ ಇರುತ್ತದೆ. ಅಲ್ಲದೆ ಮರಕ್ಕೆ ಬರುವ ಅಥವಾ ಕಾಂಡ ಕೊರಕ ಹುಳು ಹೇಗೆ ಹೆಚ್ಚಿನ ಹಾನಿ ಮಾಡುತ್ತದೆ ಅಂತ ನಾನು ಹೇಳಿಕೊಟ್ಟಿದ್ದೀನೋ, ಆ ಕಾಂಡ ಕೊರಕದ ಮರದ ಬುಡದಿಂದ ಸುಮಾರು ಮೂರಡಿ ಎತ್ತರದಲ್ಲಿ ತೊಗಟೆಗಳನ್ನು ತೆಗೆದು ಕಾರ್ಬಾರಿಲ್ ಐವತ್ತು ಡಬ್ಲ್ಯೂ ಪಿ ಎಂಬ ಕೀಟನಾಶಕವನ್ನು ಪ್ರತಿ ಮರಕ್ಕೆ ಇಪ್ಪತ್ತು ಗ್ರಾಂನಂತೆ ನೀರಿನಲ್ಲಿ ಬೆರೆಸಿ ಕಾಂಡಕ್ಕೆ ಸವರುವುದನ್ನು. ಇದು ಯಾವ ರೀತಿ ಸವರಬೇಕೆಂದರೆ ಇಪ್ಪತ್ತು ಗ್ರಾಂ ಕಾರ್ಬರಿಲ್ ಕೀಟನಾಶಕವನ್ನು ಒಂದು ಲೀಟರ್ ನೀರಿಗೆ ಬೆರೆಸಿಕೊಂಡು ಬಿಟ್ಟು ಗೋಣಿ ಚೀಲದಿಂದ ಸುಮಾರು ಮೂರಡಿ ಎತ್ತರದ ನೆಲದಿಂದ ಮೂರಡಿ ಎತ್ತರದಕ್ಕೆ ಸವರೋದ್ರಿಂದ ಕಾಂಡಕೊರಕದ ಬಾಧೆ ತಪ್ಪುತ್ತದೆ. ಮತ್ತು ರಂಧ್ರಗಳಿರುವ ಜಾಗಕ್ಕೆ ಕಾರ್ಬೋಫಿರಾನ್ ಮೂರು ಜಿ ಎಂಬ ಕೀಟನಾಶಕವನ್ನು ಪ್ರತಿ ರಂಧ್ರಕ್ಕೆ ಐದು ಗ್ರಾಮಿನಂತೆ ನಾವು ಒಳಗಡೆ ಹಾಕಿ ಹಸಿ ಮಣ್ಣಿನಿಂದ ಮುಚ್ಚಿದರೆ ಕೀಟ ಒಳಗಡೆ ಸತ್ತು ಹೋಗುತ್ತದೆ. ಇದಲ್ಲದೆ ಸೆಲ್ಪಾಸ್ ಮಾತ್ರೆಗಳು ಅಥವಾ ಅಲ್ಯೂಮಿನಿಯಂ ಫಾಸ್ಫೈಡ್ ಎಂಬ ಮಾತ್ರೆಗಳು ಸುಮಾರು ಮೂರು ಗ್ರಾಂನಷ್ಟು ತೂಕವಿರುವ ಮಾತ್ರೆಗಳನ್ನು ನಾವು ಈ ರಂಧ್ರಗಳಲ್ಲಿ ಹಾಕುವುದರಿಂದ ಆ ಕೀಟಗಳು ಒಳಗಡೆ ಸಾಯುತ್ತವೆ. ಈ ರೀತಿ ಮಾಡುವುದರಿಂದ ಬಹುತೇಕ ಕೀಟಗಳನ್ನು ನಾವು ಸಮಗ್ರ ಕೀಟದಿಂದ ನಿರ್ವಹಣೆ ಮಾಡಬಹುದು. ಹಾಗೆ ಇನ್ನು ಕೆಂಜಿಗ ಅಂತ ಹೇಳಿದ್ವಲ್ಲ, ಈ ಕೀಟ ಕೇವಲ ಮಾವಲ್ಲ, ಮಾವಿನಲ್ಲಿ ಬೆಳೆಯುವ ಅಂತರ್ ಬೆಳೆಗಳಾದ ಮತ್ತು ಅಡಿಕೆ, ತೆಂಗು ಇನ್ನಿತರ ಬೆಳೆಗಳಲ್ಲೂ ಸಹ ಬರ್ತದೆ. ಇದಕ್ಕೆ ಮುಖ್ಯವಾಗಿ ನಾವು ಸಿಂಪರಣೆಗೆ ಹೋಗೋದಕ್ಕಿಂತ ಗೂಡುಗಳನ್ನು ನಾಶ ಮಾಡಬೇಕಂತಂದರೆ ಕೈಯಿಂದ ಗೂಡುಗಳನ್ನು ಕಿತ್ತು ನಾಶ ಮಾಡಿ ಸುಟ್ಟಿ ಹಾಕುವುದು ಇದರಿಂದ ಬಹುತೇಕ ಕೆಂಜಿಗೆಗಳು ಮತ್ತೆ ಗೂಡು ಕಟ್ಟುವುದಿಲ್ಲ. ಈ ರೀತಿ ಎಲ್ಲ ನಿರ್ವ ಸಮಗ್ರ ಕೀಟಗಳನ್ನು ಪ್ರತಿಯೊಂದು ಕೀಟಗಳನ್ನು ನಿರ್ವಹಣೆ ಮಾಡುವುದಲ್ಲದೆ ಸಮಗ್ರ ಪದ್ಧತಿಯ ಕೀಟ ನಿರ್ವಹಣೆಯನ್ನು ಮಾವಿನಲ್ಲಿ ಅಳವಡಿಸಿದರೆ ಕೀಟದ ಬಾಧೆ ಕಡಿಮೆಯಾಗಿ ಹಣ್ಣುಗಳ ಗುಣಮಟ್ಟ ಹೆಚ್ಚುವಾಗಿ ನಮಗೆ ಹೆಚ್ಚಿನ ಇಳುವರಿಯಾಗಿ ರೈತನಿಗೆ ಲಾಭದಾಯಕವಾಗುತ್ತದೆ.
ಡಾಕ್ಟ್ರೇ, ಈಗ ನುಸಿ ರಸ ಹೀರುವ ಕೀಟಗಳು ಅಂತ ಹೇಳಿದ್ರಿ, ಆಮೇಲೆ ಕಚ್ಚಿ ತಿನ್ನುವ ಮತ್ತೆ ಕಾಂಡ ಕೊರಕ ಹುಳುಗಳು ಅಂತಂತ ಹೇಳಿದ್ರಿ ಈ ಮಾವಿನಲ್ಲಿ ಪ್ರಮುಖವಾಗಿ. ಈಗ ಈ ಒಂದು ಕೀಟಗಳಲ್ಲಿ ಯಾವುದು ಜಾಸ್ತಿ ಹಾನಿ ಮಾಡುತ್ತೆ ಅಂತ ಅನ್ನೋದನ್ನ ಸ್ವಲ್ಪ ಹೇಳ್ಬೋದಾ?
ರಸ ಹೀರುವ ಕೀಟಗಳಲ್ಲಿ ಯಥೇಚ್ಛವಾಗಿ ಹೆಚ್ಚಿನ ಹಾವಳಿ ಮಾಡ್ತಕ್ಕಂಥದ್ದಂದರೆ ಪ್ರಪ್ರಥಮವಾಗಿ ಬರತಕ್ಕಂಥ ಜಿಗಿ ಹುಳು ಅಂತ ಏನು ಕರಿತೀವೋ ಅದು ಡಿಸೆಂಬರ್ನಿಂದ ಜನವರಿಗೆ ಹೂ ಬಿಡುವ ಸಮಯದಲ್ಲಿ ಇದರ ಬಾಧೆ ಯಥೇಚ್ಛವಾಗಿರುತ್ತೆ. ಎಲೆಗಳ ಮೇಲೆ ಇರುತ್ತೆ, ಹೂಗು ಹೂಗೊಂಚಲಿನ ಮೇಲೆ ಕಾಣುತ್ತೆ, ಮತ್ತು ಎಳೆಕಾಯಿಗಳ ಮೇಲೆ ಕಾಣುತ್ತೆ. ಇದರ ನಂತರ ಬರ್ತಕ್ಕಂಥ ಕೀಟ ಅಂತಂತಂದರೆ ಹಿಟ್ಟು ತಿಗಣೆ ರಸ ಹೀರೋ ಕೀಟದಲ್ಲಿ. ತದನಂತರ ಹಣ್ಣಿನ ಮೇಲೆ ಬರ್ತಕ್ಕಂಥ ಕೀಟಗಳಂತಂದರೆ ಹಣ್ಣಿನ ನೊಣ. ನಂತರದ ದಿನಗಳಲ್ಲಿ ಬರ್ತಕ್ಕಂಥ ಹೆಚ್ಚಿನ ಹಾವಳಿ ಮಾಡ್ತಕ್ಕಂಥ ಕಾಂಡಕೊರಕ ಅಂತ ಏನು ಕರಿತೀವೋ ಈ ಕೀಟಗಳ ಬಾಧೆಯಿಂದ ಮಾವು ಬೆಳೆ ಕುಂಠಿತವಾಗುತ್ತದೆ, ಮಾವಿನ ಬೆಳೆಗೆ ಹೆಚ್ಚಿನ ಹಾನಿಯುಂಟಾಗುತ್ತದೆ, ಮಾವು ಇಳುವರಿ ಕಡಿಮೆಯಾಗುತ್ತದೆ.
ಆಮೇಲೆ ಈಗ ರೋಗಗಳ ಬಗ್ಗೆ ಏನಾದರೂ ಸ್ವಲ್ಪ ಹೇಳ್ಬೋದಾ ಸರ್? ಈಗ ಇದರಲ್ಲಿ ಪ್ರಮುಖವಾಗಿ ನಾವು ಅಂತಂತಂದರೆ ಬೂದಿ ರೋಗ ಕಾಣ್ಬೋದು, ಜೊತೆಗೆ ಈಗ ತಾವು ಹೇಳ್ತಾ ಇದ್ದೀರಿ ಏನಂತಂತಂದರೆ ಕಾಂಡ ಅಂತೂ ಸೋರ್ತಕ್ಕಂಥ ಒಂದು ರೋಗ ಅಂತಂತ ಏನೋ ಹೇಳ್ತಾ ಇದ್ರಿ. ಸೊ ಇದ್ರ ಬಗ್ಗೆ ಸ್ವಲ್ಪ ಏನಾದರೂ ಹೇಳ್ಬೋದಾ ಸರ್?
ಬೂದಿ ರೋಗ ಸಾಮಾನ್ಯವಾಗಿ ಹೂ ಬಿಡುವ ಸಮಯದಲ್ಲೇ ಬರ್ತಕ್ಕಂಥದ್ದು. ಬೂದಿ ರೋಗ ಅಂತಂತಂದರೆ ಈ ರಸ ಹೀರುವ ಕೀಟ ಏನು ಜಿಗಿ ಹುಳು ಅಂತ ಹೇಳಿದ್ವೋ ಅಥವಾ ಹಿಟ್ಟು ತಿಗಣೆ ಅಂತ ಹೇಳಿದ್ವೋ, ಈ ಹುಳುಗಳು ಸ್ರವಿಸ್ತಕ್ಕಂಥ ಅಂಟು ದ್ರವ ಅಥವಾ ಸಕ್ಕರೆಯಂಥ ಅಂಟು ದ್ರವ ಏನಿರುತ್ತೋ ಆ ದ್ರವಕ್ಕೆ ಬೂಸ್ಟ್ ಲೇಪನವಾಗುತ್ತದೆ, ಕಪ್ಪು ಬೂಸ್ಟು ಈ
ಹ್ಞೂ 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 ಸೊ ಇದರಿಂದ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಅಡ್ಡಿ ಆಗುತ್ತೆ, ಜೊತೆಗೆ ಮುಂದಿನ ಒಂದು ಇಳುವರಿ ಕೂಡ, ಇಳುವರಿ ಅಂತಂದರೆ ಇನ್ನೂ ಹೆಚ್ಚಿನ ಒಂದು ಹೂ ಬಿಡೋದು ಮತ್ತು ಕಾಯಿ ಕಟ್ಟೋದು ಕೂಡ ಇದು ನಿರ್ ಹ್ಞೂ
ಅಡ್ಡಿಯಾಗುತ್ತೆ. ಅದೇ ಸಮಯದಲ್ಲಿ ಶಕ್ತಿಹೀನವಾಗಿ ಬಿಟ್ಟು ಹೂವು ಮತ್ತು ಕಾಯಿ ಕಚ್ಚೋದು ಕಡಿಮೆ ಆಗಿಬಿಡುತ್ತೆ.
ಕಡಿಮೆ ಆಗುತ್ತೆ ಅಂತ ಹೇಳ್ತೀರಾ.
ಅದೇ ಸಮಯದಲ್ಲಿ ಈ ಬೂದಿ ರೋಗ ಅನ್ನೋದು ಹೆಚ್ಚಿನದಾಗಿ ಕಂಡುಬರುತ್ತೆ.
ಹ್ಞೂ
ಈ ಬೂದಿ ರೋಗ ನಿಯಂತ್ರಣಕ್ಕೆ ನಾವು ಪ್ರೊಪಿಕೊನಾಜಾಲ್ ಅಂತ ಏನು ಕರಿತೀವೋ ಆ ಕೀಟನಾಶಕ ಅಥವಾ ಟಿಲ್ಟ್, ಇದನ್ನು ಇನ್ನೊಂದು ಮಾತು ಹೆಸರಿನಲ್ಲಿ ಟಿಲ್ಟ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಇದನ್ನು ಯಾವುದಾದರೊಂದು ಅಂತರ್ವ್ಯಾಪಿ ಕೀಟನಾಶಕ ಜೊತೆಗೆ ನಾವು ಸೇರಿಸಿ ಸಿಂಪರಣೆ ಮಾಡಿದರೆ ರೋಗ ಮತ್ತು ಕೀಟಗಳು ಎರಡನ್ನೂ ಒಂದೇ ಸಿಂಪರಣೆಯಲ್ಲಿ ನಾವು ಹತೋಟಿ ಮಾಡ್ಕೋಬಹುದು.
ಹ್ಞೂ
ಈ ಮಾವಿನ ಬಗ್ಗೆ ತಮಗೆ ಏನಾದರೂ ವಿಷಯ ಅಥವಾ ಮಾವಿನ ಬೆಳೆಯ ಬಗ್ಗೆ, ಕೀಟ ನಿರ್ವಹಣೆ ಬಗ್ಗೆ, ರೋಗಗಳ ನಿರ್ವಹಣೆ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ನನ್ನ ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಆರು ಒಂದು ಎಂಟು ನಾಲ್ಕು ಆರು ಒಂದಕ್ಕೆ ಸಂಪರ್ಕಿಸಿ.
ರೈತ ಬಾಂಧವರೇ, ಇದು ಆಗಿತ್ತು ಡಾಕ್ಟರ್ ಬಿ ಕೆ ಶಿವಣ್ಣ ಅವರು, ಪ್ರಾಧ್ಯಾಪಕರಾಗಿ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ನವಿಲೆ ಶಿವಮೊಗ್ಗದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥವ್ರು. ಈ ಒಂದು ಮಾವಿನ ಬೆಳೆಯಲ್ಲಿ ಈಗೇನು ನಾವು ಹೂ ಕಾಣ್ತಾ ಇದ್ದೀವಿ, ಎಲ್ಲ ಒಂದು ಪ್ರದೇಶಗಳಲ್ಲಿ ಮಲೆನಾಡಾಗಿರ್ಬೋದು, ಅರೆಮಲೆನಾಡಾಗಿರ್ಬೋದು, ಬಯಲು ಸೀಮೆ ಆಗಿರ್ಬೋದು, ಎಲ್ಲ ಒಂದು ಪ್ರದೇಶಗಳಲ್ಲಿ ಮಾವಿಗೆ ಬಾಧಿಸ್ತಕ್ಕಂಥ ಒಂದು ಕೀಟಗಳ ಬಗ್ಗೆ, ರೋಗಗಳ ಬಗ್ಗೆ ಸಂಕ್ಷಿಪ್ತವಾಗಿ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ ಸರ್. ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಮಸ್ಕಾರ ಸರ್.
ನಮಸ್ತೆ.